Hi hello, welcome back to my YouTube channel. ಹಾಂ ಫ್ರೆಂಡ್ಸ್, ನೋಡಿ, ನಾನು ಇವತ್ತು ಒಬ್ಬಳೇ ಕೆಲಸ ಮಾಡೋದು. ಇವತ್ತು ಯಾಸ್ಮಿನು ಮತ್ತು ಉಷಾ ಇಬ್ಬರೂ ಸಹ ರಜೆ ಮಾಡಿದರು. ನಾನು ಒಬ್ಬಳೇ ಕೆಲಸ ಮಾಡ್ತಾಯಿದ್ದೆ. ನನಗೆ ತುಂಬ ಕಮೆಂಟ್ಸ್ ಬಂದಿತ್ತು, ಏನಂತ ಅಂದರೆ ನಾವು ಒಬ್ಬರೇ ಕೆಲಸ ಮಾಡೋದಕ್ಕೆ ಬೇಜಾರಾಗತ್ತೆ, ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ನಿದ್ದೆ ಬರುತ್ತೆ, ಮನೇಲಿ ಕೆಲಸ ಮಾಡೋದು ಅಂದರೆ ತುಂಬಾ ಟೆನ್ಷನ್ ಆಗುತ್ತೆ, ಮನೆ ಕೆಲಸನೇ ಸಂಜೆವರೆಗೂ ಮುಗಿಯೋದಿಲ್ಲ, ಮನೆ ಕೆಲಸ ಮುಗಿಯೋಷ್ಟರಲ್ಲಿ ನಮಗೆ ಸುಸ್ತಾಗುತ್ತೆ, ಬಟ್ಟೆ ಹೊಲಿಯೋದೇ ಬೇಡ ಅನಿಸುತ್ತೆ, ತುಂಬ ಕಮಿಟ್ಮೆಂಟ್ ಇದೆ, ಏನು ಮಾಡೋದು ಅಂತ ಹೇಳಿ ನನಗೆ ತುಂಬಾ ಮೆಸೇಜ್ ಬಂದಿತ್ತು. ಹಾಗೆ ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಬಂದಿತ್ತು. ನಾನು ಇವತ್ತು ಏನು ಅಂತಂದರೆ, ನಾನು ತುಂಬ ವರ್ಷದಿಂದ ಒಬ್ಬಳೇ ಬಟ್ಟೆ ಹೊಲಿಯೋದು, ಆದರೂ ಸಹಿತ ನನಗೆ ಎಲ್ಲೂ ಇಂಟ್ರೆಸ್ಟ್ ಕಡಿಮೆ ಆಗಿಲ್ಲ. ಯಾಕಂದರೆ ನಮಗೊಂದು ಏನು ಅಂದರೆ ಉದ್ದೇಶ ಇರಬೇಕು, ನಾವು ಯಾಕೆ ಬಟ್ಟೆ ಹೊಲಿತಿದ್ದೀವಿ, ಏನಕ್ಕೆ ಬಟ್ಟೆ ಹೊಲಿತಿದ್ದೀವಿ, ಬಟ್ಟೆ ಹೊಲಿದಿರೋ ದುಡ್ಡನ್ನು ನಾವು ಏನು ಮಾಡ್ತೀವಿ, ಏನಕ್ಕೆ ಉಪಯೋಗಿಸ್ತೀವಿ ಅನ್ನೋ ಒಂದು ಉದ್ದೇಶ ಇತ್ತು ಅಂದರೆ ನಾವು ಬೇಜಾರಿಲ್ದಂಗೆ ಕೆಲಸ ಮಾಡ್ತೀವಿ. ಮತ್ತು ತುಂಬ ಜನಕ್ಕೆ ಹೇಗಂದರೆ ಟ್ಯಾಲೆಂಟ್ ಇರುತ್ತೆ, ಕೆಲಸ ಸಹ ಬರ್ತಾ ಇರುತ್ತೆ, ಆದರೂ ಸಹಿತ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಅಕ್ಕಪಕ್ಕದ ಮನೆಯವ್ರ ಹತ್ರ ಮಾತಾಡ್ಕೊಂಡಾಗಲಿ ಅಥವಾ ಫೋನಲ್ಲಿ ಮಾತಾಡ್ಕೊಂಡಾಗಲಿ ಅಥವಾ ಸೀರಿಯಲ್ಗಳು ನೋಡ್ಕೊಂಡಾಗಲಿ ಇನ್ನೇನೋ ಬೇಡದೇ ಇರೋದನ್ನೆಲ್ಲ ಮಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ತುಂಬಾ ಟ್ಯಾಲೆಂಟ್ ಇರ್ತಾರೆ, ಕಣ್ಣಲ್ಲಿ ನೋಡಿದ್ದು ಹೊಲಿಯೋ ರೀತಿ ಅಷ್ಟು ಟ್ಯಾಲೆಂಟ್ ಇರ್ತಾರೆ. ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕೆಲಸನ ಕಡಿಮೆ ಮಾಡಿ ಅವರು ಬೇರೆದ್ರ ಕಡೆ ಗಮನನ ಜಾಸ್ತಿ ಕೊಡ್ತಾ ಇರ್ತಾರೆ. ಇದೆಲ್ಲದಕ್ಕೂ ಕಾರಣ ಮೇಯ್ನು ದೃಷ್ಟಿದು ಕಾರಣ ಆಗುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರೋರು ಒಂದೇ ತಕ್ಷಣ ಮನೆಯಲ್ಲಿ ಕೆಲಸ ಮಾಡೋರಿಗೆ ತುಂಬಾ ಇಂಟ್ರೆಸ್ಟ್ ಬರಬೇಕು ಬಟ್ಟೆ ಹೊಲಿಯೋಕ್ಕೆ ಅಂದರೆ ತುಂಬ ಕಡಿಮೆ ಜನಕ್ಕೆ ಅದು ಸಾಧ್ಯ ಆಗುತ್ತೆ. ಯಾಕಂದರೆ ಮನೆಯಲ್ಲಿ ಕೆಲಸ ಮಾಡೋರು ಕಡಿಮೆ ಕ್ರಮೇಣ ಕ್ರಮೇಣ ಕೆಲಸನೇ ಕಡಿಮೆ ಮಾಡಿ ಮಾಡಿ ಬಿಟ್ಟೇ ಬಿಡ್ತಾರೆ. ಹಾಗೆ ಮನೆದು ಟೆನ್ಷನ್ ಅನ್ಬೋದು ಅಥವಾ ಬೇರೆ ಇನ್ಯಾವ್ಯಾವ ಥರದ್ದು ಈಗ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಇರುತ್ತಲ್ವ ಮನೆ ಟೆನ್ಷನ್ನು, ಆ ರೀತಿ ಇದ್ದಾಗ ಅವರಿಗೆ ಬರೀ ಮನೆ ಕೆಲಸ, ಕ್ಲೀನಿಂಗು, ಅದು ಇದು ಅನ್ನೋದೇ ಆಗ್ಬಿಡುತ್ತೆ, ಕೆಲಸನ ಮರ್ತು ಬಿಡ್ತಾರೆ. ಎಷ್ಟೋ ನಾನು ಟೈಲರ್ಸ್ ನೋಡಿದ್ದೀನಿ, ಮನೆಯಲ್ಲಿ ಬಟ್ಟೆ ಹೊಲಿಯೋರು ಹೆಚ್ಚಿನದಾಗಿ ಬಟ್ಟೆನ ಕಸ್ಟಮರ್ಗೆ ಫಸ್ಟು ಲೇಟಾಗಿ ಕೊಡ್ತಾ ಇರ್ತಾರೆ. ಲೇಟಾಗಿ ಕೊಡೋದ್ರಿಂದ ಅವ್ರಿಗೆ ಕಸ್ಟಮರ್ ಎಲ್ಲ ಹೋಗ್ತಾರೆ. ಶಾಪಲ್ಲಿ ಇರೋರು ಇನ್ ಟೈಮಿಗೆ ಕೊಡ್ತಾರೆ, ಅದರಲ್ಲೂ ಮನೇಲಿ ಇದ್ಬಿಟ್ಟು ಇನ್ ಟೈಮಿಗೆ ಕೊಟ್ಟು ಕೆಲಸನ ನಿಭಾಯಿಸ್ಕೊಂಡು ಮನೇನೂ ನಿಭಾಯಿಸ್ಕೊಂಡು ಹೋಗೋರು ತುಂಬಾ ಕಡಿಮೆ. ಅದರಲ್ಲಿ ಈಗೆಲ್ಲ ಸ್ವಲ್ಪ ಯೂಟ್ಯೂಬ್ ಚಾನಲ್ಲು ಮತ್ತು ಈ ಥರ ಸೋಷಿಯಲ್ ಮೀಡಿಯಾ ಎಲ್ಲ ಬಂದುಬಿಟ್ಟು ಸ್ವಲ್ಪ ಮನೆಗೆ ಒಂದೊಂದು ಮಿಷನ್ ಅಂತ ತಂದಿಟ್ಕೊಂಡು ಸ್ವಲ್ಪ ಸ್ವಲ್ಪ ಹೆಣ್ಮಕ್ಳು ಕೆಲಸನ ಮಾಡ್ತಾ ಇದ್ದಾರೆ ಇವಾಗ. ಮೊದಲಂತೂ ನಾನು ಎಷ್ಟೋ ಜನ ನನಗೆ ಟೈಲರ್ಸೇ ಬಟ್ಟೆ ಹೊಲಿಯೋದಕ್ಕೆ ಅಂದರೆ ಟೈಲರಿಂಗ್ ಕಲಿತು ಮಿಷನ್ ಇದ್ದು ನಾನು ಬ್ಲೌಸ್ ಹೊಲಿತಿದ್ದೆ ಒಂದು ಟೈಮಲ್ಲಿ ಅನ್ನೋರು ಸಹಿತ ನನಗೆ ಬ್ಲೌಸ್ ತಂದು ಕೊಟ್ಟಾಗ ನಾನು ಕೇಳ್ತಾ ಇದ್ದೆ, ಯಾಕೆ ನೀವು ಬಟ್ಟೆ ಹೊಲಿಯಲ್ವಾ? ಮ ಇಲ್ಲ, ಮನೇಲಿ ಎಲ್ಲಿ ಯಾವಾಗೋ ಒಂದು ಹೊಲಿಯೋದಕ್ಕೆ ಪುರ್ಸೊತ್ತೇ ಆಗಲ್ಲ. ಮತ್ತು ನೋಡಿದ್ರೆ ಅವರು ತುಂಬ ಚೆನ್ನಾಗಿ ಬಟ್ಟೆ ಹೊಲಿಯುವಂತಹ ಟೈಲರ್ಸೇ ಆಗಿರ್ತಾರೆ. ಇಲ್ಲ ಇನ್ಯಾವಾಗಲೋ ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋದು ಅಂದರೆ ಇನ್ನೂ ಬೋರ್ ಆಗುತ್ತೆ, ಅದಕ್ಕೆ ಮತ್ತಿನ್ನೇನು ಅಂತ ಹೇಳ್ಬಿಟ್ಟು ನಾವು ಹೊಲಿಯೋದೇ ಬಿಟ್ಬಿಟ್ಟಿದ್ದೀನಿ ಅಥವಾ ಕಾಲು ನೋವು ಬಂತು ಬಿಟ್ಬಿಟ್ಟಿದ್ದೀನಿ ಅಂತೇಳಿ ಈ ರೀತಿ ಎಲ್ಲ ರೀಸನ್ ಕೊಡ್ತಾ ಇರ್ತಾರೆ. ಆ ರೀತಿ ಮಾಡಬೇಡಿ, ನಿಮ್ಮ ಬಟ್ಟೆನಾದರೂ ನೀವು ಸ್ಟಿಚ್ ಮಾಡಿಕೊಂಡ್ರೆ ಎಷ್ಟೋ ಅಮೌಂಟನ್ನು ಸೇವ್ ಮಾಡ್ಬೋದು. ನೋಡಿ, ಬೇಕಿದ್ರೆ ಒಂದು ಸ್ಯಾರಿ ಕುಚ್ಚು ಹಾಕೊಳ್ಳೋದಾಗಲಿ ಅಥವಾ ನಿಮ್ಮದೇ ಒಂದು ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಕೊಳ್ಳೋದಾಗಲಿ ಮಾಡಿದ್ರೆ ಎಷ್ಟು ಅಮೌಂಟನ್ನು ಸೇವ್ ಮಾಡ್ಬೋದು ಅಂಥೇಳಿ. ನಾನು ಹೇಳೋದು ಅನಿವಾರ್ಯ ಇರೋರು ಕೆಲಸ ಮಾಡಲೇಬೇಕಾಗತ್ತೆ. ಯಾಕಂದರೆ ನೋಡಿ, ನಾವೊಂದು ಸ್ವಂತ ದುಡಿತಿದ್ದೀವಿ ಅಂತಂದರೆ ನಮ್ಗೆ ಎಷ್ಟು ಒಂದು ಮನೇಲೆಲ್ಲ ಬೆಲೆ ಕೊಡ್ತಾರೆ. ಅದೇ ನಾವು ಏನಕ್ಕೂ ಇಲ್ಲ, ನಾವು ಮನೆ ಒಳಗಡೆ ಅಡುಗೆ ಎಷ್ಟಾದರೂ ಚೆನ್ನಾಗಿ ಮಾಡಿ, ನೀವು ಮನೇನ ಎಷ್ಟಾದರೂ ನೀಟಾಗಿ ಇಟ್ಕೊಳ್ಳಿ, ಪ್ರತಿ ಒಂದು ಕೆಲಸನೂ ಮಾಡಿ, ನೀವು ಏನೂ ದುಡಿತಿಲ್ಲ, ನೀವು ಪ್ರತಿಯೊಂದಕ್ಕೂ ಮಕ್ಕಳನ್ನ ಗಂಡನ ಕೇಳ್ತಿದ್ದೀರಾ ಅಂದರೆ ನಿಮಗೆ ಒಂದಲ್ಲ ಒಂದು ಟೈಮ್ ಅವರು ಇನ್ಸರ್ಟ್ ಮಾಡೇ ಇರ್ತಾರೆ. ಅಂದರೆ ಬೇರೆ ರೀ ಅಂದರೆ ನಮಗೆ ಇಷ್ಟೆಲ್ಲ ಅಮ್ಮ ಮಾಡಿಕೊಡ್ತಾರೆ, ನನ್ನ ಹೆಂಡತಿ ಮಾಡಿಕೊಡ್ತಾಳೆ ಅಂತೇಳಿ ಚೆನ್ನಾಗಿ ನೋಡ್ಕೊಳ್ಳೋ ಅಂತಹ ಹಸ್ಬೆಂಡು ಮತ್ತು ಮಕ್ಕಳು ತುಂಬಾ ಕಡಿಮೆ ಹಾಗಿರುತ್ತೆ. ಹಾಗಾಗಿ ನಾ ಹೇಳೋದು, ಕೊನೆಯವರೆಗೂ ನಿಮಗೆ ಸಾಧ್ಯವಾಗೋಷ್ಟು ಟೈಮ್ವರೆಗೂ ಸಹಿತ ನೀವು ಕೆಲಸ, ನೀವು ಕಲ್ತಿರೋಂಥ ಕೆಲಸನ ನಿಲ್ಸೋದಕ್ಕೆ ಹೋಗಬೇಡಿ, ಮಾಡಿ. ನಾನು ಎಷ್ಟೋ ಜನ ನೋಡಿದ್ದೀನಿ, ಈಗ ಬ್ಯೂಟಿ ಪಾರ್ಲರ್ ಕಲ್ತಿರ್ತಾರೆ, ಸ್ವಲ್ಪ ಏಜ್ ಆಗ್ತಾ ಬಂದಂಗೇನು ಬಿಟ್ಬಿಟ್ಟು ಎಲ್ಲ ಬಿಟ್ಟು ಸುಮ್ಮನೆ ಮನೇಲಿರ್ತಾರೆ, ಅಥವಾ ಇನ್ನೇನೋ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಎಲ್ಲ ಬಿಟ್ಟಿರ್ತಾರೆ. ಆ ರೀತಿ ಮಾಡಬೇಡಿ. ಯಾಕಂದರೆ ತುಂಬಾ ಒಂದು ಟೈಮನ್ನು ನಾವು ಉಪಯೋಗಿಸ್ಕೋಬೇಕು. ಯಾ ಅದು ನಾನು ಮತ್ತೊಬ್ಬರು ನನಗೆ ಫ್ರೆಂಡ್ ಇದ್ದಾರೆ, ಮಾಲಾ ಅಕ್ಕ ಅಂತ ಹೇಳಿ, ಅವರು ನೀವು ನೋಡಿದ್ರೆ ಅವ್ರು ಹೇಗಂದರೆ ಜೇನುಹುಳ ಸಾಕಾಣಿಕೆ ಮಾಡ್ತಾರೆ, ಮತ್ತು ಅವರಿಗೆ ದನ ಕರು ಆಸ್ತಿ ಎಲ್ಲ ಇದೆ. ಅದನ್ನೆಲ್ಲ ನೋಡಿಕೊಂಡು ಅವ್ರು ಬಟ್ಟೆ ಹೊಲಿಬೇಕಂತ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಮೊನ್ನೆನೂ ಸಹಿತ ನಂಗೆ ಮೆಸೇಜ್ ಮಾಡಿದರು, ನನಗೆ ಪೀಸ್ ವರ್ಕಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಎಷ್ಟು ತಗೋಬೇಕು ಒಂದು ಬ್ಲೌಸಿಗೆ ಅಂತ ಹೇಳ್ಬಿಟ್ಟು. ಆವಾಗ ನನಗೆ ತುಂಬಾ ಖುಷಿ ಆಯಿತು, ನೋಡು ಇವ್ರಿಗಿರೋಷ್ಟು ಉತ್ಸಾಹ ನಮಗೂ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನಮಗೆ ಆ ಇಂಟ್ರೆಸ್ಟು ಇರಬೇಕು. ಅವರಿಗೂ ಸಹಿತ ಎರಡು ಮಕ್ಕಳು ಸಹಿತ ಜಾಬ್ ಮಾಡ್ತಾಯಿದ್ದಾರೆ, ಆದರೂ ಸಹಿತ ಅವರು ಆರಾಮಾಗಿ ಇರ್ತೀನಿ ಅನ್ನೋ ಅವ್ರಿಗೆ ಮನಸ್ಥಿತಿ ಇಲ್ಲ. ನಾನು ಮಾಡಬೇಕು, ನಾನು ಏನಾದರೂ ಮಾಡಬೇಕು ಅನ್ನೋ ಅಷ್ಟು ಅವರಿಗೆ ಒಂದು ಅವರ ಒಂದು ಉತ್ಸಾಹ ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಇವಾಗೇನೋ ನಾನು ಮಕ್ಕಳನ್ನು ಓದಿಸ್ತಾ ಇದ್ದೀನಿ, ಮನೆ ಜವಾಬ್ದಾರಿ ನನಗಿದೆ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತೀನಿ ಅಂದರೆ, ಮಕ್ಕಳಿಬ್ಬರೂ ಕೆ ಜಾಬ್ ಮಾಡೋಕ್ಕೆ ಶುರು ಮಾಡಿದ್ರು, ಎಲ್ಲ ಚೆನ್ನಾಗಿದೆ ಅಂದವಾಗ ನನಗೂ ಅಷ್ಟೇ ಬಿಟ್ಬಿಡೋಣ ಟೈಲರಿಂಗು ಅಂತ ಅನಿಸ್ಬೋದೇನೋ. ಆದರೆ ನಾನು ಮಾಲಾ ಅಕ್ಕನ ನೋಡಿ ತುಂಬಾ ಖುಷಿ ಆಯಿತು. ಅವರು ಈಗಲೂ ಸಹಿತ ಅವ್ರಿಗಿರೋ ಇಂಟ್ರೆಸ್ಟ್ ನೋಡಿ ತುಂಬಾ ಖುಷಿ ಆಯಿತು. ನಾನು ಹೇಳೋದೇನೆಂದರೆ ಫ್ರೆಂಡ್ಸ್, ಯಾವತ್ತಿಗೂ ನೀವು ಕಲ್ತಿರೋ ಅಂಥ ಕೆಲಸನ, ಕೈ ಕೆಲಸನ ಬಿಡೋದಕ್ಕೆ ಹೋಗಬೇಡಿ, ಮಾಡ್ತಾ ಹೋಗಿ. ಮತ್ತು ಹಾಗೆಯೇ ನನಗೆ ಕಮೆಂಟ್ ಮಾಡಿದ್ದು, ಮಿಷನ್ ಮೇಲೆ ಕುತ್ಕೊಂಡ ತಕ್ಷಣ ನನಗೆ ನಿದ್ದೆ ಬರುತ್ತೆ, ಅಥವಾ ನನಗೆ ಬೆನ್ನೋವು ಬರುತ್ತೆ, ಅಥವಾ ಮೊಬೈಲ್ ನೋಡಬೇಕು ಅನಿಸತ್ತೆ, ಯಾಕೋ ಕೆಲಸದಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆ ರೀತಿ ಇಂಟ್ರೆಸ್ಟು ಆ ಥರ ಆಗ್ತಿದೆ ನಿಮಗೆ ಕೂತಾಗ, ಅಂದರೆ ಬಟ್ಟೆ ಹೊಲಿಯೋಕೆ ಕೂತ ತಕ್ಷಣ ನಿದ್ದೆ ಬರ್ತಿದೆ ಅಂದರೆ ಒಂದು ಸ್ವಲ್ಪ ಮುಖ ತೊಳ್ಕೊಳ್ಳಿ, ಅಥವಾ ನಿಮ್ಗೆ ಇಷ್ಟವಾದ ಒಂದು ಹಾಡನ್ನು ಕೇಳಿ, ಅಥವಾ ನಿಮಗೆ ತೀರಾ ಆಗಲೇ ಇಲ್ಲ ಅಂದರೆ ಒಂದು ಐದು ನಿಮಿಷ ನಿದ್ದೆ ಮಾಡಿ ಏಳಿ, ಮತ್ತು ನಿಮಗೆ ಏನು ಇಷ್ಟನೋ ಅದನ್ನು ಮಾಡಿ. ಈ ರೀತಿಯೆಲ್ಲ ಮಾಡಿಕೊಂಡಾಗ ನಿಮಗೆ ಸ್ವಲ್ಪ ಕೆಲಸದಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಹಾಗೆ ಆಗಾಗ ಕಣ್ದೃಷ್ಟಿಗೆ ಏನಾದರೂ ಒಂದು ಪರಿಹಾರನ ಮಾಡ್ಕೊಳ್ತಾ ಇರಿ, ಅದರಿಂದನೂ ಸಹಿತ ಪ್ರಾಬ್ಲಮ್ಸ್ಗಳು ಜಾಸ್ತಿ ಬರ್ತಾ ಇರುತ್ತೆ. ಮತ್ತು ಹಾಗೆಯೇ ನೀವು ಏನೇ ಟೆನ್ಷನ್ ಇದ್ದರೂ ಸಹಿತ ಬಟ್ಟೆ ಹೊಲಿಯುವಾಗ ಅದನ್ನು ಬಿಟ್ಕೊಂಡು ನೀವು ಕೆಲಸ ಮಾಡಿ. ಯಾಕಂದರೆ ನಾವೊಂದು ಕೆಲಸದಲ್ಲಿ ತೊಡಗಿದ್ದೀವಿ ಅಂದವಾಗ ನಮ್ಮ ತಲೆಯಲ್ಲಿ ಇನ್ನೊಂದು ಯೋಚನೆ ಇದ್ದು ನಾವು ಕೆಲಸ ಮಾಡೋಕ್ಕೋದ್ರೆ ಬಟ್ಟೆನೂ ಸಹಿತ ನಾವು ಹಾಳು ಮಾಡ್ತೀವಿ. ಕಸ್ಟಮರ್ಗೆ ಕರೆಕ್ಟಾಗಿ ನಾವು ಬಟ್ಟೆ ಸ್ಟಿಚ್ ಮಾಡಿಕೊಟ್ಟಿಲ್ಲ ಅಂದರೆ ಮತ್ತೆ ನಮಗೆ ಅವರು ಬರೋದಿಲ್ಲ. ಮತ್ತು ತುಂಬ ಜನ ಹೇಳ್ತಾರೆ, ಮೇಡಮ್ ನನಗೆ ಬ್ಯಾಕ್ ಪೇನ್ ಬರುತ್ತೆ, ಇಲ್ಲ ಕಾಲು ದಪ್ಪ ಆಗುತ್ತೆ, ಕಾಲು ನೋವು ಬರುತ್ತೆ, ಕೂತು ಹೊಲಿಯೋಕ್ಕಾಗಲ್ಲ, ಕಾಲು ವಿಪರೀತ ದಪ್ಪ ಆಗಿಬಿಡತ್ತೆ ಅಂತೇಳಿ. ನೀವು ಕಂಟಿನ್ಯೂಸು ಅಂದರೆ ಎರಡು ಮೂರು ಗಂಟೆ ಒಂದೇ ಕಡೆ ಕೂತ್ಕೊಂಡು ಹೊಲಿಬೇಡಿ. ಸ್ವಲ್ಪ ಅರ್ಧ ಗಂಟೆಗೆ ಒಂದ್ಸಲಿ ಎದ್ದು ಆ ಕಡೆ ಈ ಕಡೆ ಓಡಾಡಿ. ಹಾಗೆಯೇ ಏನಾದರೂ ಇಷ್ಟವಾದಂತಹ ಒಂದು ಸಂಗೀತನ ಕೇಳಿ. ಹಾಗೆಯೇ ನಿಮಗೆ ಬೆನ್ನು ತುಂಬಾ ನೋವ್ತಾಯಿದೆ ಅಂದರೆ ನೀವು ಒಂದು ಎರಡು ಚೇರು ಥರ ಸ್ಟೂಲ್ ಥರ ಯೂಸ್ ಮಾಡಬೇಡಿ. ಇಲ್ಲ ಅಂದರೆ ಬ್ಯಾಕಲ್ಲಿ ಒರ್ಕೊಳ್ಳೋಕೆ ಏನಾದರೂ ಗೋಡೆ ಥರ ಇರೋ ಜಾಗದಲ್ಲಿ ನೀವು ಸ್ಟಿಚ್ ಮಾಡ್ಬೋದು. ಈ ರೀತಿ ಇದ್ದಾಗ ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಆರಾಮಾಗಿ ಮಾಡ್ಕೋಬೋದು. ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ನಾವು ಕೂರೋ ಜಾಗ ಮತ್ತು ಸ್ಟಿಚಿಂಗ್ ಮಾಡೋ ಟೇಬಲ್ ಕರೆಕ್ಟಾಗಿತ್ತು ಕಟ್ಟಿಂಗ್ ಎಲ್ಲ ಅಂತಂದರೆ ಆರಾಮಾಗಿ ನಾವು ಸ್ಟಿಚ್ ಮಾಡ್ಕೋಬೋದು. ದಿನಕ್ಕೆ ಏನಿಲ್ಲ ಅಂದರೂ ಎರಡು ಬ್ಲೌಸ್ ಹೊಲಿದ್ರೆ ಊರ ನಿಮ್ಮ ಊರಲ್ಲಿ ತುಂಬ ಟೂ ಫಿಫ್ಟಿ ಕೊಡ್ತಾಯಿದ್ರು ಅಂತ ಅಂದರೆ ಐನೂರು ರೂಪಾಯಿ ದುಡಿತೀರ. ಅದೇ ನೀವು ಒಂದು ಬ್ಲೌಸಿಗೆ ನಿಮ್ಮ ಊರಲ್ಲಿ ಮುನ್ನೂರೈವತ್ತು ರೂಪಾಯಿ ಕೊಡ್ತಾಯಿದ್ದೀರ ಅಂದರೆ ಏಳ್ನೂರು ರೂಪಾಯಿ ದುಡ್ದೇ ಬಿಟ್ರಿ ಅಲ್ವಾ? ಇಷ್ಟು ಸಾಕು. ನೀವು ದಿನಕ್ಕೆ ಎರಡು ಬ್ಲೌಸ್ ಹೊಲಿದು ನಾನು ಮನೆಯೆಲ್ಲ ಕೆಲಸ ಮಾಡಿಕೊಂಡು ಮನೆ ಮಕ್ಕಳನ್ನೆಲ್ಲ ನೋಡ್ಕೊತೀನಿ ಅಂದರೆ ದಿನಕ್ಕೆ ಎರಡು ಬ್ಲೌಸ್ ಸಾಕು. ಆದರೆ ಸ್ಟಿಚ್ ಮಾಡೋದನ್ನು ಮಾತ್ರ ನಿಲ್ಲಿಸ್ಬೇಡಿ. ಸ್ಟಿಚ್ ಮಾಡೋದು ನೀವು ಕನಿಷ್ಠ ಅಂದರೆ ಒಂದು ಮೂರು ತಿಂಗಳು ಅಥವಾ ಆರು ತಿಂಗಳು ಬಿಟ್ರಿ ಅಂದರೆ ನಿಮಗೆ ಮೊದಲು ಬರ್ತಿರೋದಕ್ಕಿಂತನೂ ತುಂಬಾ ನಿಮ್ಮ ಸ್ಟಿಚಿಂಗ್ ಎಲ್ಲ ಹಾಳಾಗುತ್ತೆ. ಯಾವುದೇ ಕಾರಣಕ್ಕೂ ಸ್ಟಿಚಿಂಗನ್ನು ಬಿಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಕೈ ನಮ್ಗೆ ಕೂತಿರತ್ತೆ ಅಂದಾಗ ಪ್ರತಿದಿನ ಎರಡು ಬ್ಲೌಸ್ ಆದರೂ ಹೊಲಿಬೇಕು. ನಾವು ಎಷ್ಟೇ ವರ್ಷ ಟೈಲರಿಂಗ್ ಆಗಿರಲಿ, ಟೈಲರಿಂಗ್ ಕೆಲಸ ಇದು ಒಂದು ಫ್ರೆಂಡ್ಸ್. ನೀವು ಒಂದು ತಿಂಗಳು ಅಥವಾ ಎರಡು ತಿಂಗಳು ಏನೂ ಸ್ಟಿಚ್ ಮಾಡದೆ ಸುಮ್ಮನೆ ಇದ್ರಿ ಅಂದರೆ ನಿಮಗೆ ಒಂಥರ ಅದು ಸ್ಟಿಚಿಂಗ್ ಮಾಡೋ ಒಂದು ಇಂಟ್ರೆಸ್ಟು ಹೋಗ್ಬಿಡತ್ತೆ. ಮತ್ತು ಅದು ಮತ್ತೆ ನಿಮಗೆ ಕೂತು ಕೆಲಸ ಮಾಡೋವಂಥ ಇಂಟ್ರೆಸ್ಟ್ ಬರೋದೇ ಇಲ್ಲ. ನೀವು ಪ್ರತಿದಿನ ಎರಡು ಬ್ಲೌಸ್ ಕಟ್ ಮಾಡಿ ಎರಡು ಬ್ಲೌಸ್ ಹೊಲೀರಿ ನೋಡಿ ನೀವು. ಮತ್ತು ಹೊಸ ಹೊಸದನ್ನು ಟ್ರೈ ಮಾಡಿ. ಯಾವಾಗಲೂ ಅಷ್ಟೇ ನಾವು ಪ್ರತಿದಿನ ಏನಾದರೂ ಒಂದು ಹೊಸದಾಗಿ ಟ್ರೈ ಮಾಡಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಯಾವುದೇ ಥರ ಪ್ಯಾಟ್ರನ್ ಕೊಟ್ಟರೂ ಸಹಿತ ಹೆದರದೇನೆ ತಗೊಂಡು ಸ್ಟಿಚ್ ಮಾಡಿ. ತುಂಬಾ ಭಯ ಆಗ್ತಿತ್ತು ಅಂದರೆ ಒಂದು ಬ್ಲೌಸು ನೀವು ಹಾಗೇ ಒಂದು ಟೆಸ್ಟ್ ಮಾಡೋದಕ್ಕೆ ಸ್ಟಿಚ್ ಮಾಡಿ ಮತ್ತೆ ಸ್ಟಿಚ್ ಮಾಡ್ಬೋದು. ನಾನು ತುಂಬ ವೀಡಿಯೋಸ್ಗಳಲ್ಲಿ ನಿಮಗೆ ಈ ರೀತಿ ಮೋಟಿವೇಟ್ ಆಗೋ ರೀತಿ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಯಾಕಂದರೆ ನೀವು ನೋಡ್ಬೋದು, ನಾವು ಈಗ ನಾವು ನನಗೆ ಏಜು ಮೂವತ್ತೈದು ಇದೆ ಅಂತಂದರೆ ನಾವು ಈ ಏಜಲ್ಲಿ ದುಡಿದೆ ಮತ್ತೆ ಯಾವ ಏಜಲ್ಲಿ ದುಡಿತೀವಿ? ನಮಗೆ ನಲವತ್ತೈದು ಐವತ್ತು ವರ್ಷ ಆದ್ರ ಮೇಲೆ ಅಷ್ಟೆಲ್ಲ ಆಗೋದಿಲ್ಲ, ನಮಗೆ ಈಗ ಮಾಡೋಷ್ಟು ಕೆಲಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ನನ್ನ ಏಜು ನನಗಿಂತ ಚಿಕ್ಕ ಏಜವರು ಇರೋರೆಲ್ಲರೂ ಸಹಿತ ಕಲ್ತಿರೋ ಕೆಲಸನ ಟೈಮ್ ವೇಸ್ಟ್ ಮಾಡದೆ ಮಾಡಿ. ಹಾಗೆ ನಾನು ಏನೂ ಕಲ್ತಿಲ್ಲ ಈಗ ಶುರು ಮಾಡ್ತಿದ್ದೀನಿ ಅಂತ ಹೇಳೋರು ಸಹಿತ ಪ್ರತಿದಿನವೂ ವೀಡಿಯೋಸ್ ನೋಡಿ, ವೀಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೀವು ಮತ್ತು ಏನಾದರೂ ಬ್ಲೌಸಲ್ಲೂ ಸಹ ಡೌಟ್ಸ್ ಇದ್ದರೂ ನನಗೆ ಕೇಳ್ತಾ ಇರ್ತಾರೆ, ಇದಕ್ಕೇನು ಮಾಡೋದು ಅದಕ್ಕೇನು ಮಾಡೋದು ಅಂತೇಳಿ. ಅದಕ್ಕೂ ಸಹಿತ ನಾನು ತುಂಬ ವೀಡಿಯೋಸ್ಗಳನ್ನು ಮಾಡಿ ಹಾಕಿದ್ದೀನಿ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ, ನೀವು ನೋಡ್ಬೋದು.
ಹಾಗೆಯೇ ಬ್ಯಾಕಲ್ಲಿ ಕುಪ್ಪೆ ಕುಪ್ಪೆ ಬರ್ತಾ ಇದೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ, ಹಾಗೆ ಬ್ಲೌಸ್ ಫಿಟ್ಟಿಂಗ್ ಸರಿ ಬರ್ತಿಲ್ಲ, ಏನು ಮಾಡೋದು ಅಂತ ತುಂಬ ಜನ ಕೇಳ್ತಾರೆ. ಅದಕ್ಕೆಲ್ಲ ನೀವು ಒಳ್ಳೆ ಏನು ಮಾಡಬೇಕು ಅಂತಂದರೆ, ನೀವು ಮನೇಲೇ ಕೂತ್ಬಿಟ್ಟು ಟೈಲರಿಂಗ್ ಕಲಿತೀನಿ ಅಂತಂದರೆ ಒಬ್ಬರು ಚಾನಲನ್ನು ಕರೆಕ್ಟಾಗಿ ನೋಡಿ. ಈಗ ಐದು ನಿಮಿಷ ಒಬ್ಬರು ಚಾನಲ್ಲು ನಾನು ಬ್ಲೌಸ್ ಕಟ್ಟಿಂಗ್ ನೋಡಿದೆ, ಮತ್ತು ಇನ್ನೊಬ್ರದ್ದು ಚಾನಲಲ್ಲಿ ಮತ್ತೊಂದು ಬ್ಲೌಸ್ ಕಟ್ಟಿಂಗ್ ನೋಡಿದೆ. ಅವರು ಕಟ್ಟಿಂಗ್ ಮಾಡೋ ಸ್ಟೈಲೇ ಬೇರೆ ಇರುತ್ತೆ, ಇವ್ರು ಕಟ್ಟಿಂಗ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಆಗ ನಿಮ್ಗೆ ಯಾವುದೂ ಅರ್ಥ ಆಗದೇ ನೀವು ಸ್ಟಿಚ್ಚಿಂಗು ಕಟ್ಟಿಂಗು ಕಲಿಯೋದಕ್ಕಾಗಲ್ಲ. ನಿಮಗೆ ಯಾರ ಕಟ್ಟಿಂಗು ನೋಡಿದ ತಕ್ಷಣ ಅರ್ಥ ಆಗತ್ತಪ್ಪ, ನನಗೆ ಸ್ವಲ್ಪ ಮಟ್ಟಿಗಾದರೂ ಅರ್ಥ ಆಗತ್ತೆ ಅನ್ನೋದಿದ್ದರೆ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮತ್ತು ನೀವು ನೋಡ್ತಾ ಹೋಗ್ಬೋದು. ನಿಮಗೆ ಗೊತ್ತಾಗತ್ತೆ, ಒಂದು ವಿಡಿಯೋ ಎರಡು ವಿಡಿಯೋ ನೋಡ್ತಿದ್ದಂಗೆ ಇವ್ರು ಹೇಳ್ಕೊಡೋದು ನಮ್ಗೆ ಅರ್ಥ ಆಗತ್ತಾ, ಇವರು ಕಮೆಂಟಿಗೆ ರಿಪ್ಲೈ ಮಾಡ್ತಾರಾ ಅಂತ ನಿಮ್ಗೆ ಅರ್ಥ ಆದಾಗ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರ ಚಾನಲನ್ನೇ ಪ್ರತಿದಿನ ಅವ್ರು ಹಾಕೋ ವೀಡಿಯೋಸ್ಗಳನ್ನು ನೀವು ನೋಡಿಕೊಂಡು ಕಲಿಬೋದು. ನನಗೆ ಎಷ್ಟೋ ಜನ ಹೇಳಿದ್ದಾರೆ ಯೂಟ್ಯೂಬ್ ನೋಡಿ ಕಲ್ತಿದ್ದೀವಿ ಅಂತೇಳಿ. ಯೂ ಯೂಟ್ಯೂಬಲ್ಲಿ ನಿಜವಾಗ್ಲೂ ನೋಡಿಬಿಟ್ಟು ನಾವು ಕಲಿಬೋದು. ಹಾಗೆಯೇ ನೀವು ನನಗೆ ಬರೋಂಥ ಕಸ್ಟಮರ್ ಕೆಲವೊಬ್ರು ಹೇಳ್ತಾರೆ, ನೀವು ಟೈಲರಿಂಗ್ ಕಲಿಸ್ತೀರಾ, ಪ್ಲೀಸ್ ಕಲಿಸಿ, ನಮಗೆ ಆನ್ಲೈನ್ ಕ್ಲಾಸ್ ಅರ್ಥನೇ ಆಗಲ್ಲ, ಯೂಟ್ಯೂಬ್ ಚಾನಲ್ ಅಲ್ಲೆಲ್ಲ ನೋಡಿದ್ರೆ ನಂಗೆ ಅರ್ಥನೇ ಆಗಲ್ಲ, ಪ್ಲೀಸ್ ಆಫ್ಲೈನ್ ಕಲಿಸಿ ಅಂತ. ಯಾಕೆ ಅರ್ಥ ಆಗಲ್ಲ? ಚೆನ್ನಾಗಿ ಹೇಳ್ಕೊಡೋಂಥ ಒಬ್ಬರು ಚಾನಲ್ನ ನೀವು ಪ್ರತಿದಿನ ಬಿಡದೆ ನೋಡ್ತಾ ಬಂದರೆ ನೀವು ಏನಾದರೂ ಕಲಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಒಬ್ಬಳೇ ಆದರೂ ಸಹಿತ ಇವತ್ತು ಸಹ ಅದೇ ಇಂಟ್ರೆಸ್ಟಿಂದ ಕೆಲಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಇದೇ ರೀತಿ ನನ್ನ ರೀತಿಯೇ ಕೆಲಸ ಮಾಡಿ ಜಾಸ್ತಿ ಅರ್ನಿಂಗ್ಸನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.